ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾವಿಮಾ ಇಂಜಿನಿಯರ್ಗಳ ಸಂಘಕ್ಕೆ ಚುನಾವಣೆ ಇದೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡರಲ್ಲಿ ಮತ್ತೆ ನಾನು ಶಿವಪ್ರಕಾಶ್ ಅವರ ನೇತೃತ್ವದ ತಂಡದಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ. ಆಗಲೂ ಕೂಡ ನಾನು ಹೆಚ್ಚು ಮತಗಳಿಂದ ಆಯ್ಕೆಯಾಗಿ ಬಂದೆ. ನನಗೆ ಅವರ ಅವಧಿನಲ್ಲಿ ಹಿರಿಯ ಉಪಾಧ್ಯಕ್ಷ ಸ್ಥಾನವನ್ನು ನೀಡಿದರು. ನಿಜವಾಗಲೂ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು. ತುಂಬ ಜ್ವಲಂತ ಸಮಸ್ಯೆಗಳಾದಂಥ ಈ ಡೈರೆಕ್ಟ್ ರಿಕ್ರೂಟ್ಮೆಂಟ್ ನೋಟಿಫಿಕೇಷನು ಆಗಿತ್ತು. ನಮ್ಮ ನಾವು ನಮ್ಮ ತಂಡ ಆಯ್ಕೆಯಾಗಿ ಬಂದ ನಂತರ ಕನ್ನಡ ಎಕ್ಸಾಮ್ ಕೂಡ ಆಗೋಗಿತ್ತು. ಆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಎ ಡಬಲ್ನ ರದ್ದು ಮಾಡಿಸೋದ್ರಲ್ಲಿ ನಾವು ಪ್ರಮುಖ ಪಾತ್ರ ವಹಿಸಿದ್ವಿ. ನಮ್ಮ ಅವಧಿನಲ್ಲಿ ಡೈರೆಕ್ಟ್ ರಿಕ್ರೂಟ್ಮೆಂಟ್ ರದ್ದಾಯಿತು. ಡೈರೆಕ್ಟ್ ರಿಕ್ರೂಟ್ಮೆಂಟ್ ರದ್ದಾದರೂ ಉಪಯೋಗ ಇಲ್ಲ ಅಂತೇಳಿ ಮನಗಂಡು ಆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಕೋಟ ಇಪ್ಪತ್ತೈದು ಪರ್ಸೆಂಟ್ ಇತ್ತು. ಅದನ್ನು ಹತ್ತಕ್ಕೆ ರಿಸ್ಟ್ರಿಕ್ಟ್ ಮಾಡಿ ಹದಿನೈದು ಪರ್ಸೆಂಟನ್ನು ನಾವು ಗ್ರ್ಯಾಜುಯೇಟ್ ಅಸಿಸ್ಟೆಂಟ್ ಇಂಜಿನಿಯರ್ ಕೋಟಾಗೆ ತೊಗೊಂಡು ಈಗಿರ್ತಕ್ಕಂಥ ನಲವತ್ತೈದರಿಂದ ಅದನ್ನು ಅರವತ್ತಕ್ಕೆ ಮಾಡ್ಕೊಂಡ್ವಿ. ಅದನ್ನು ಮಾಡಿಕೊಂಡು ನಂತರ ಸುಮಾರು ಇನ್ನೂರ ನಲವತ್ತು ನಲವತ್ತೊಂದು ಅಸಿಸ್ಟೆಂಟ್ ಇಂಜಿನಿಯರ್ಗಳಿಗೆ ನಾವು ಪ್ರಮೋಷನನ್ನು ನಮ್ಮ ಅವಧಿನಲ್ಲಿ ಶಿವಪ್ರಕಾಶ್ ಅವರು ಅಧ್ಯಕ್ಷರಾಗಿದ್ದಾಗ ಶಿವಪ್ರಕಾಶ್ ಅವರ ನೇತೃತ್ವದಲ್ಲಿ ಅವರಿಗೆ ನಾವು ಪ್ರಮೋಷನ್ ಕೊಡಿಸಿದ್ವಿ. ಆದರೂ ಕೂಡ ನಾವು ಬರೀ ನೇರ ನೇಮಕಾತಿ ರದ್ದು ಮಾಡಿಸಿದರೆ ಸರಿ ಹೋಗಲ್ಲ, ನಮ್ಮದು ಇನ್ನೊಂದು ಅಜೆಂಡಾ ಇದೆ, ಆ ಅಜೆಂಡಾ ಕೂಡ ಇಲ್ಲಿ ನಾವು ಫುಲ್ಫಿಲ್ ಮಾಡಬೇಕಾಗತ್ತಂತೇಳಿ ಐನೂರ ಐದು ಅಸಿಸ್ಟೆಂಟ್ ಇಂಜಿನಿಯರ್ ಕಂಪ್ನಿವಾರು ನೇಮಕಾತಿ ಪ್ರಕ್ರಿಯೆಗಳು ಶುರುವಾಗಿತ್ತು. ಅದಕ್ಕೂ ಅದನ್ನು ಕೂಡ ನಾವು ತಡೆ ಹಿಡಿದ್ವಿ. ಕಾರಣ, ನಮ್ಮ ಅಜೆಂಡಾದಲ್ಲಿ ನಾವು ಕಾಮನ್ ಸೀನಿಯಾರಿಟಿ ಮಾಡಬೇಕು ಅಂತೇಳಿ ನಾವು ಪ್ರಚಾರ ಮಾಡ್ಕೊಂಡು ರಾಜ್ಯವ್ಯಾಪ್ತಿ ಪ್ರಚಾರ ಮಾಡಿ ಬಂದಿದ್ವಿ. ಅದು ಕೂಡ ಇದರಲ್ಲೇ ಸೇರ್ಕೊಳ್ಳುತ್ತಲ್ಲ ಅಂತೇಳಿ ಐನೂರು ಅಸಿಸ್ಟೆಂಟ್ ಇಂಜಿನಿಯರ್ನ ನಾವು ರದ್ದು ಮಾಡಿಸಿ ಕಂಪ್ನಿ ವೈಸು ರದ್ದು ಮಾಡಿಸಿ ನಂತರ ನಾವು ಕೆ ಪಿ ಡಿ ಸಿ ಎಲ್ ಮಾತ್ರ ನೇಮಕಾತಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ವಿ. ನಂತರ ತಾವೆಲ್ಲ ನೋಡಿದಿರಿ, ಹೈದ್ರಾಬಾದ್ ಕರ್ನಾಟಕ ಇಂಪ್ಲಿಮೆಂಟ್ ಮಾಡೋದಾಗಿರ್ಬೋದು. ನಂತರ ಕಾಮನ್ ಸೀನಿಯರಿಟಿ ಕಾಮನ್ ಸೀನಿಯರಿಟಿಗೆ ನಾವು ಕಮಿಟಿಯನ್ನು ಫಾರ್ಮ್ ಮಾಡಿಸಿ ಆ ಕಮಿಟಿಯಿಂದ ರಿಪೋರ್ಟನ್ನು ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ತಿಂಗಳಲ್ಲಿ ತಗೊಂಡು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಅದನ್ನು ಬೋರ್ಡ್ಗಿಟ್ಟು ಬೋರ್ಡಲ್ಲಿ ಅಪ್ರೂವಲ್ ತೊಗೊಳ್ತೀವಿ. ಬೋರ್ಡಲ್ಲಿ ಅಪ್ರೂವಲ್ ಆದ ನಂತರ ಆ ಕಾಮನ್ ಸೀನಿಯರಿಟಿ ಪ್ರಕ್ರಿಯೆಗಳೆಲ್ಲ ನಡೆಸಿ ಸೀನಿಯಾರಿಟಿ ಲಿಸ್ಟನ್ನು ಪಬ್ಲಿಷ್ ಮಾಡೋದಷ್ಟೇ ಪೆಂಡಿಂಗ್ ಇರ್ತದೆ. ಕಾಮನ್ ಸೀನಿಯರಿಟಿ ಜೊತೆಗೆ ನಮ್ಮದು ಪೇ ಸ್ಕೇಲ್ ಕೂಡ ಇತ್ತು. ನಾವು ಪೇ ಸ್ಕೇಲನ್ನು ಕೂಡ ನಾವು ಬೋರ್ಡಿಗೆ ತರಬೇಕಂತೇಳಿ ಪ್ರಯತ್ನ ಮಾಡಿ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೋರ್ಡ್ಗೆ ಅದನ್ನು ತಂದ್ವಿ. ನಾವು ಏನು ಫೆಡ್ರೇಷನಿಂದ ನಾವು ಇಪ್ಪತ್ತಾರು ಪರ್ಸೆಂಟ್ ಕೇಳಿದೀವೋ ಅದನ್ನು ಒಪ್ಪದೇ ಇರೋದ್ರಿಂದ ನಮ್ಮ ಚೇರ್ಮನ್ ಸಾಹೇಬರಿಗೆ ಆಥರೈಸೇಷನ್ ಕೊಟ್ಟರು. ನೀವು ಇಪ್ಪತ್ತೆರಡು ಸಾರಿ ಇಪ್ಪತ್ತು ಮತ್ತು ಇಪ್ಪತ್ತಾರು ನಡುವೆ ನೀವೇನು ತೀರ್ಮಾನ ಮಾಡ್ತೀರೋ ಸರ್, ಅದಕ್ಕೆ ನಾವು ಬೋರ್ಡ್ ಬದ್ಧವಾಗಿರ್ತಾರೆ ಬದ್ಧವಾಗಿರ್ತೀವಿ ಅಂತೇಳಿ ಆಥರೈಸ್ ಮಾಡಿದ್ರು. ಮಾನ್ಯ ಚೇರ್ಮನ್ ಸಾಹೇಬರು ನಮಗೆ ಇಪ್ಪತ್ತೆರಡು ಪರ್ಸೆಂಟ್ಗೆ ಕನ್ವಿನ್ಸ್ ಮಾಡಿ ನಮಗೆ ಬೋರ್ಡಲ್ಲಿ ಏನು ಚರ್ಚೆ ಆಗಿದೆಯೋ ಅದಕ್ಕೆ ಅಂತಿಮವಾಗಿ ಇಪ್ಪತ್ತೆರಡು ಪರ್ಸೆಂಟ್ ಪೇ ಸ್ಕೇಲ್ಗೆ ಅವರು ಒಪ್ಕೊಂಡ್ರು. ಆನಂತರ ನಮ್ಮ M D K P T C L madam ಅವರು ನಮಗೆ ಪೇ ಸ್ಕೇಲ್ ಇಪ್ಪತ್ತೆರಡು ಪರ್ಸೆಂಟನ್ನು ರೆಕಮೆಂಡ್ ಮಾಡಿ ಎ ಸಿ ಎಸ್ ಸಾಹೇಬರಿಗೆ ಕಳಿಸಿದ್ರು. ಎ ಸಿ ಎಸ್ಸಿಂದ ಅದು ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿತ್ತು. ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಅದನ್ನು ಸರಿಯಾಗಿ ಫಾಲೋ ಅಪ್ ಮಾಡಿದರೆ ಒಂದಷ್ಟು ಎಫೆಕ್ಟಿವ್ ಆಗಿ ಅದನ್ನು ಫಾಲೋ ಅಪ್ ಮಾಡಿದರೆ ನಮಗೆ ಇಪ್ಪತ್ತೆರಡು ಪರ್ಸೆಂಟ್ ಪೇ ಸ್ಕೇಲ್ ಬರ್ತಾಯಿತ್ತು ಸ್ನೇಹಿತರೆ. ದಯಮಾಡಿ ಈ ಹಿಂದೆ ನೀವು ತ ಎಲ್ಲ ಉದಾಹರಣೆಗಳು ಉದಾಹರಣೆಗಳನ್ನು ನೋಡಿ. ಹಿಂದೆ ಡಿ ಕೆ ಶಿವಕುಮಾರ್ ಅವರು ನಮ್ಮಲ್ಲಿ ಚೇರ್ಮನ್ರಾಗಿದ್ದಾಗ ಇಪ್ಪತ್ತಾರು ಪರ್ಸೆಂಟು ಬೋರ್ಡಲ್ಲಿ ಅಪ್ರೂವಲ್ ಆಗಿತ್ತು. ನಮಗೆ ಪೇ ಸ್ಕೇಲ್ ಕೂಡ ಇಪ್ಪತ್ತಾರು ಪರ್ಸೆಂಟ್ ಬಂತು. ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಇಪ್ಪ ಅವರು ಅಧ್ಯ ಚೇರ್ಮನ್ ಚೇರ್ಮನ್ ಆಗಿದ್ದಾಗ ಇಪ್ಪತ್ತೈದು ಪರ್ಸೆಂಟ್ ಬೋರ್ಡಲ್ಲಿ ಅಪ್ರೂವಲ್ ಆಗಿತ್ತು. ನಮಗೆ ಇಪ್ಪತ್ತೈದು ಪರ್ಸೆಂಟ್ ಪೇ ಸ್ಕೇಲ್ ಬಂತು. ಆದರೆ ದುರ್ದೈವ, ಈಗ ನಮ್ಮಲ್ಲಿ ರೆಕಮೆಂಡ್ ಆಗಿ ಹೋಗಿದ್ದು ಇಪ್ಪತ್ತೆರಡು ಪರ್ಸೆಂಟು, ನಮಗೆ ಬಂದಿದ್ದು ಮಾತ್ರ ಇಪ್ಪತ್ತು ಪರ್ಸೆಂಟ್ ಮಾತ್ರ. ಈ ಇನ್ನೆರಡು ಪರ್ಸೆಂಟ್ ಇದೆಯಲ್ಲ, ಇದನ್ನು ಸರಿಯಾಗಿ ನಾವು ಎಫೆಕ್ಟಿವ್ ಆಗಿ ಹೋರಾಟ ಮಾಡಿ ಪಡ್ಕೊಂಡಿದ್ದೇ ಆದರೆ ಸುಮಾರು ಒಂದು ಲಕ್ಷ ಎಂಪ್ಲಾಯೀಸಿಗೆ ನಮಗೆ ಅನುಕೂಲಗಳಾಗ್ತಾ ಇತ್ತು. ಅರವತ್ತು ಸಾವಿರ ಜನ ನಾವು ನೌಕರಿಲಿರೋರಿಗೆ, ಇನ್ನೊಂದು ನಲವತ್ತು ಸಾವಿರ ಯಾರು ನಮ್ಮ ಪೆನ್ಷನರ್ಸ್ ಇದ್ದಾರೆ, ರಿಟೈರ್ಡ್ ಆಗಿದ್ದಾರೆ, ಇವರೆಲ್ಲರಿಗೂ ಕೂಡ ಎರಡು ಪರ್ಸೆಂಟ್ ಬರ್ತಾ ಇತ್ತು. ನಾವು ಸರಿಯಾದ ದಿಕ್ಕಲ್ಲಿ ಅಥವಾ ಸರಿಯಾದ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಿದರೆ ಇದೆಲ್ಲ ಅನುಕೂಲಗಳು ಎಲ್ಲ ಸದಸ್ಯರುಗಳಿಗೂ ಲಭಿಸ್ತಾ ಇತ್ತು ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ಮುಂದೆ ಒಂದು ವೇಳೆ ನಮ್ಮ ತಂಡ ಅಧಿಕಾರಕ್ಕೆ ಬಂದಿದ್ದೇ ಆದರೆ ಹಲವಾರು ಪೋಸ್ಟ್ಗಳನ್ನು ನಾವು ಕ್ರಿಯೇಟ್ ಮಾಡಿ ಅನೇಕ ಪೋಸ್ಟ್ಗಳು ಏನು ಇದೆಯೋ ಆ ಉಪಯೋಗಕ್ಕೆ ಬಂದಿಲ್ವೋ ಅಂಥದ್ದನ್ನೆಲ್ಲ ನಾವು ಅದನ್ನು ಅಪ್ಗ್ರೇಡ್ ಮಾಡಿ ನಮ್ಮ ಟೂ ತೌಸಂಡ್ ಟೆನ್ ಬ್ಯಾಚ್ ಇರ್ಬೋದು, ಟೂ ತೌಸಂಡ್ ಲೆವೆನ್ ಇರ್ಬೋದು, ಆನಂತರ ಎ ಬಿ ಟಿ ಇರ್ಬೋದು, ಟೂ ತೌಸಂಡ್ ಫಿಫ್ಟೀನ್ ಇರ್ಬೋದು, ಇವರೆಲ್ಲರಿಗೂ ಕೂಡ ನಮ್ಮ ಅವಧಿನಲ್ಲಿ ನಾವು ಪ್ರಮೋಷನ್ ಕೊಡಿಸ್ತೀವಿ ಅಂತ ಈ ಮೂಲಕ ತಮಗೆಲ್ಲ ಭರವಸೆ ನೀಡ್ತಾ ಇದ್ದೇನೆ.